ಹಲೋ ಚಿಲ್ಡ್ರನ್, ಈ ದಿನದ ವಿಶೇಷ ಏನ್ ಗೊತ್ತಾ? ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ವಿಶ್ವದಲ್ಲೆಲ್ಲ ಜಲ ದಿನಾಚರಣೆ ಅಂತ ಮಾಡ್ತಾರೆ. ವಿಶ್ವ ಜಲ ದಿನಾಚರಣೆ, ವಿಶ್ವ ಜಲ ದಿನಾಚರಣೆ ಅಂದ್ರೆ ಏನ್ ಗೊತ್ತಾ? ನಾವು ಬೆಳಗ್ಗೆ ಎದ್ದಾಗಿನಿಂದ ಸಾಯಂಕಾಲ ಮಲಿಕೊಳ್ಳೋರು ಸಹ ಬಳಸ್ತಕ್ಕಂಥ ನೀರನ್ನ ಮಿತವಾಗಿ ಬಳಸಬೇಕು, ಹಿತವಾಗಿ ಬಳಸಬೇಕು. ನೀರು ಅತ್ಯಮೂಲ್ಯವಾದಂತಹ ಒಂದು ಸಂಪನ್ಮೂಲ. ಇದು ಯಾರಿಂದ ಸಹ ಸೈನ್ಸಲ್ಲಿ ತಯಾರಿಸಿದ್ರು ಸಹ ನಾವು ಪ್ರಕೃತಿದತ್ತವಾಗಿ ಬಂದಿರತಕ್ಕಂಥ ಒಂದು ಅತ್ಯ ಅಮೂಲ್ಯವಾಗಿರ್ತಕ್ಕಂಥ ಈ ಜಲ ಸಂಪನ್ಮೂಲವನ್ನ ನಾವು ಬಳಸ್ಕೋಬೇಕು. ಅದು ಉತ್ತಮ ರೀತಿಯಲ್ಲಿ ಬಳಸ್ಕೋಬೇಕು. ಅಷ್ಟೇ ಅಲ್ಲ, ಮರಗಿಡಗಳನ್ನ ಬೆಳೆಸೋದ್ರಿಂದ ಮಳೆ ಜಾಸ್ತಿ ಆಗುತ್ತೆ. ಮಳೆ ಜಾಸ್ತಿ ಆದಾಗ ಮಳೆ ಇಳೆಗೆ ಅತ್ಯಗತ್ಯವಾಗಿ ಬೇಕೇ ಬೇಕು. ಮಳೆ ಇಲ್ಲದೆ ಇಳೆ ಬತ್ತಿ ಹೋಗುತ್ತೆ, ಬರಡಾಗುತ್ತೆ, ಜೀವನವೇ ಇಲ್ಲ. ಅಂದ್ರೆ ನಾವು ಕೆಲವರು ಸ್ಲೋಗನ್ಸ್ ಬಂದಿದೆ ನೋಡಿ, ನೀರಿನ ಪೋಲು ಬದುಕಿನ ಸೋಲು, ನೀರಿನ ಪೋಲು ಬದುಕಿನ ಸೋಲು, ನೀರಿನ ಪೋಲು ಹೇಳಿ, ನೀರಿನ ಪೋಲು, ನೀರಿನ ಪೋಲು ಬದುಕಿನ ಸೋಲು ಅಲ್ವಾ? ಶುದ್ಧ ನೀರಿನ ಬಳಕೆ, ಆ, ನಮಗೆ ಶುದ್ಧ ನೀರಿನ ಬಳಕೆ ಇದೆಯಲ್ಲ, ಅದು ಆ, ಆರೋಗ್ಯದ ಗಳಿಕೆ. ಶುದ್ಧ ನೀರಿನ ಬಳಕೆ ಆರೋಗ್ಯದ ಗಳಿಕೆ. ನೋಡಿ ಎಂತ ಚೆನ್ನಾಗಿದೆ ಅವರ ಸ್ಲೋಗನ್ಸು. ಶುದ್ಧ ಜಲ ಜೀವಜಲ, ಶುದ್ಧ ಜಲ ಜೀವಜಲ. ನೀರನ್ನ ಕಲ್ಮಶಗೊಳಿಸಬಾರ್ದು, ನಾವು ನೀರನ್ನ ಮಿತವಾಗಿ ಬಳಸಬೇಕು, ಪೋಲ್ ಮಾಡಬಾರ್ದು. ನೀರಿನ ಬಳಕೆ ಹಿತವಾಗಿರ್ಬೇಕು, ಮಿತವಾಗಿರ್ಬೇಕು, ಅದು ಆರೋಗ್ಯ ದೃಷ್ಟಿಯಲ್ಲಿರ್ಬೇಕು. ಹೀಗೆ ಈ ಎಲ್ಲಾ ದೃಷ್ಟಿಯಿಂದ ನೀವು ಸಹ ಪ್ರತಿಯೊಬ್ಬರು ಸಹ ಮನೆ ಮುಂದೆ ಒಂದೊಂದು ಗಿಡ ನೆಡಿ. ಸರ್, ನಮ್ಮ ಮನೆ ಮುಂದೆ ಜಾಗ ಇಲ್ಲ ಅಂದ್ರೆ ಮನೆ ಟೆರೆಸ್ ಮೇಲೆ ಈ ತರ ಪಾಟ್ಗಳಲ್ಲಿ ಗಿಡಗಳಿಡಿ. ಟೆರೆಸ್ ಮೇಲೆ, ಕಿಟಕಿಗಳ ಮೇಲೆ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಗಿಡಗಳನ್ನ ನೆಡಿ. ಆ ನೀರನ್ನ ನಾವು ಸ್ನಾನದ ಅಥವಾ ಬಚ್ಚಲ ನೀರು ವೇಸ್ಟ್ ಆಗ್ತಕ್ಕಂಥ ನೀರನ್ನ ಆ ಗಿಡಗಳಿಗಾಗಿ, ಆ ಗಿಡಗಳು ನಮಗೆ ಉತ್ತಮವಾದಂತಹ ಗಾಳಿ ಕೊಡ್ತದೆ, ಮನೆಗೆ ಆನಂದವನ್ನು ಕೊಡ್ತದೆ, ಸೊಗಸು ಕೊಡ್ತದೆ. ಅಲಂಕಾರವಾಗಿ ಬೆಳೆಸ್ಕೊಳ್ಳಿ. ಈ ತರ ಬೆಳೆಸ್ಕೊಳ್ತಕ್ಕಂಥದ್ದನ್ನ ನೀವು ಈಗಿನಿಂದಲೇ ರೂಢಿ ಮಾಡಿಕೊಂಡ್ರೆ ನಾವು ಆಚರಣೆ ಮಾಡ್ತಕ್ಕಂಥ ವಿಶ್ವ ಜಲ ದಿನಾಚರಣೆಗೆ ಒಂದು ನಿಜವಾದ ಅರ್ಥ ಸಿಗುತ್ತದೆ. ಅರ್ಥ ಆಯ್ತಾ ಮಕ್ಕಳೇ? Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.